ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಶಾಲ್ಮಲಾ ಶಿಲ್ಪವನವನ್ನು ನೋಡ್ಕೊಂಡು ಬರೋಣ. ಇದು ಸೆಟ್ಲೈಟ್ ವ್ಯೂ, ಶಾಲ್ಮಲಾ ಶಿಲ್ಪವನ ಅಂತ ಕರೀತಾರೆ. ಇದು ಸಿರ್ಸಿ ನಗರದಿಂದ ನಾಲ್ಕರಿಂದ ಐದು ಕಿಲೋಮೀಟರ್ ದೂರದಲ್ಲಿರೋದು ಶಾಲ್ಮಲಾ ಶಿಲ್ಪವನ ಅಂತ. ಇದೇನಿದೆ ಅಲ್ವಾ ರೋಡ್ ನೋಡ್ತಾ ಇದ್ದಲ್ಲ, ಇದು ಸಿರ್ಸಿ ಟು ಹುಬ್ಳಿ ಹೋಗ್ತಕ್ಕಂಥ ರಸ್ತೆ. ಸಿರ್ಸಿಯಿಂದ ಹುಬ್ಳಿಗೆ ಹೋಗಬೇಕಾದ್ರೆ ರೈಟ್ ಸೈಡಲ್ಲಿ ಈ ಒಂದು ಶಿಲ್ಪವನ ಇರೋದು, ಶಾಲ್ಮಲಾ ಶಿಲ್ಪವನ. ಇದು ಬೆಳಗ್ಗೆ ಹತ್ತರಿಂದ ಸಂಜೆ ಆರು ಗಂಟೆವರೆಗೆ ಇರುತ್ತೆ. ಒಬ್ಬರಿಗೆ ನಲವತ್ತು ರೂಪಾಯಿ ಫೀಸ್ ಇರುತ್ತೆ. ಐದರಿಂದ ಹನ್ನೆರಡು ವರ್ಷದ ಮಕ್ಕಳಿಗೆ ಇಪ್ಪತ್ತು ರೂಪಾಯಿ ಫೀಸ್ ಇರುತ್ತೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಇದರ ಸಮಯ. ಒಬ್ಬರಿಗೆ ನಲವತ್ತು ರೂಪಾಯಿ ಇರುತ್ತೆ. ಮಕ್ಕಳಾದರೆ ಅಂದರೆ ಐದರಿಂದ ಹನ್ನೆರಡು ವರ್ಷದ ಮಕ್ಕಳಾದರೆ ಟ್ವೆಂಟಿ ರುಪೀಸ್ ಇರುತ್ತೆ. ಇದು ಸಿರಿಸಿಯಿಂದ ಹುಬ್ಬಳ್ಳಿಗೆ ಹೋಗಬೇಕಾದ್ರೆ ಆ ಹುಬ್ಬಳ್ಳಿ ರಸ್ತೆಯಲ್ಲಿ ರೈಟ್ ಸೈಡಲ್ಲಿರೋದು. ಸಿರಿಸಿಯಿಂದ ನಾಲ್ಕರಿಂದ ಐದು ಕಿಲೋಮೀಟರ್ ಜರ್ನಿ ಮಾಡಿದಾಗ ಇದು ಸಿಗುತ್ತೆ. ಇದೇನು ವೀಕ್ಷಣೆ ಮಾಡ್ತಿದ್ದಿಲ್ವ, ಇದೇ ಶಾಲ್ಮಲಾ ಶಿಲ್ಪವನ. ಇದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆಯವರೆಗೆ ಒಬ್ಬರಿಗೆ ನಲವತ್ತು ರೂಪಾಯಿ ಫೀಸು. ಮಕ್ಕಳಾದರೆ ಐದರಿಂದ ಹನ್ನೆರಡು ವರ್ಷದ ಮಕ್ಕಳಾದರೆ ಇಪ್ಪತ್ತು ರೂಪಾಯಿ ಫೀಸ್ ಇರುತ್ತೆ. ಈ ರೀತಿಯಾಗಿ ಇಲ್ಲಿ ಒಂದಿಷ್ಟು ಮೂರ್ತಿಗಳನ್ನು ಮಾಡಿದ್ದಾರೆ ಸಿಮೆಂಟಿಂದ. ಈ ಈಗೇನು ವೀಕ್ಷಣೆ ಮಾಡ್ತಿಲ್ಲ ಮೊಸಳೆಗಳು. ಹೀಗೆ ರಸ್ತೆ ಮಾಡಿದ್ದಾರೆ. ಸೊ ಆ ರಸ್ತೆ ಗುಂಟೆನೇ ಹೋಗಬೇಕಾಗತ್ತೆ. ಅಂದರೆ ಒಂದು ಡೈರೆಕ್ಷನಲ್ಲಿ ಹೋಗಿ ಮತ್ತೊಂದು ಡೈರೆಕ್ಷನಲ್ಲಿ ಬಂದುಬಿಟ್ರೆ ನಾವು ಸುಲಭವಾಗಿ ಎಲ್ಲದನ್ನು ಕೂಡ ನೋಡ್ಬೋದು. ಇದೆಲ್ಲ ವನ. ಈ ರೀತಿಯಾಗಿ ಅಲ್ಲಿ ಒಂದಿಷ್ಟು ಸಿಮೆಂಟಿಂದ ಏನು ಮಾಡಿದ್ದಾರೆ, ಮೂರ್ತಿಗಳನ್ನು ಮಾಡಿದ್ದಾರೆ. ಮೀನುಗಳ ಮೂರ್ತಿ. ಇದು ಜಾರುಗುಂಡಿ ಅಂತ ಹೇಳ್ತೇವೆ. ಸೊ ಕಾಡು ಕೋಣ, ಕಾಡೆಮ್ಮೆ. ಇಲ್ಲಿ ಮಕ್ಕಳಿಗಾಗಿ ಒಂದಿಷ್ಟು ಆಟಗಳನ್ನು ಆಡಲಿಕ್ಕೆ ಒಂದಿಷ್ಟು ಸಲಕರಣೆಗಳು ಕೂಡ ಇಲ್ಲಿ ಇವೆ. ಇದಕ್ಕೂ ಕೂಡ ಎಂಟ್ರೆನ್ಸ್ ಫೀಸ್ ಟೆನ್ ರುಪೀಸ್ ಮಾಡಿದ್ದಾರೆ, ಬಟ್ ಅಲ್ಲಿ ಫ್ರೀಯಾಗಿ ಬಿಡ್ತಾ ಇದ್ದರು. ಇನ್ಸೈಡ್ ಇರ್ತಕ್ಕಂಥದ್ದು ಇದು. ಹೀಗೆ ವಿವಿಧ ಪ್ರಾಣಿಗಳನ್ನು ಅಲ್ಲಿ ಮಾಡಿದ್ದಾರೆ. ಅಂದರೆ ಈ ಭಾಗದಲ್ಲಿ ಏನು ಈ ನಿತ್ಯ ಹರಿದ್ವರ್ಣ ಕಾಡು ಅಂತ ಹೇಳ್ತೇವಲ್ಲ, ಈ ಭಾಗದಲ್ಲಿ ಇರ್ತಕ್ಕಂಥ ಇದು ಜನಜೀವನ. ಹಾಗೆ ಕಾಡಿನಲ್ಲಿರ್ತಕ್ಕಂಥ ಮೃಗ ಪ್ರಾಣಿಗಳನ್ನು ಕೂಡ ಅಲ್ಲಿ ಮಾಡಿದ್ದಾರೆ. ಈಗೇನು ವೀಕ್ಷಣೆ ಮಾಡ್ತಿದ್ದಲ್ಲ ನವಿಲುಗಳು. ಸೊ ಇವುಗಳನ್ನೆಲ್ಲ ಸಿಮೆಂಟಿನ ಒಂದು ಮೂರ್ತಿಯನ್ನು ಮಾಡಿದ್ದಾರೆ ಅವರು. ನೀವು ದನಗಾರ ಎಮ್ಮೆಗಳನ್ನು ನೋಡಿ ಸಾಕಾಣಿಕೆ ಹೇಗಿದೆ ಅಂತ ತಿಳ್ಕೊಂಡು ಇಲ್ಲಿ ತೋರಿಸಿದ್ದಾರೆ.
ಒಂದು ಗೌಳಿ ಜನರ ಜನಜೀವನ ನೋಡಿ, ಅವರು ಜನಜೀವನ ಹೇಗಿದೆ, ಅವರದ್ದು ಹೈನುಗಾರಿಕೆ ಇರುತ್ತೆ. ಅವರ ಒಂದು ಹೈನುಗಾರಿಕೆಯ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿಯನ್ನು ಒಳಗೊಂಡಿರ್ತಕ್ಕಂಥ ಚಿತ್ರಗಳು, ಅವರ ಮನೆ ಹೇಗಿರುತ್ತೆ, ಅವರ ಜನಜೀವನ ಹೇಗಿರುತ್ತೆ, ಅವರ ಜೀವನ ಶೈಲಿ ನೋಡಿ, ಕೋಳಿಗಳನ್ನು ಮಾಡಿದ್ದಾರೆ. ಸೊ ಇದು ಮಕ್ಕಳಿಗೆ ಹಾಗೆ ಕುಟುಂಬದವರು ಹೋಗಿ ಸುತ್ತಾಡ್ಕೊಂಡು ಬರಲಿಕ್ಕೆ ಒಂದಿಷ್ಟು ಅನುಕೂಲಕರವಾದ ಒಂದು ಸ್ಥಳ ಅಂತ ಅನ್ಬೋದು. ಹಾಗೆ ಈ ಒಂದು ಹಳ್ಳಿಯ ಜನಜೀವನವನ್ನು ಇಲ್ಲಿ ತೋರಿಸೋ ಮಾಡಿದ್ದಾರೆ ಈ ಒಂದು ಶಿಲ್ಪವನದಲ್ಲಿ. ನೋಡಿ, ಹಳ್ಳಿಯ ಜನಜೀವನ ಹೇಗಿರುತ್ತೆ, ಅವರ ಜೀವನ ಶೈಲಿ ಹೇಗಿರುತ್ತೆ ಅಂತ ತಿಳ್ಕೊಂಡು ಇಲ್ಲಿ ತೋರಿಸಿದ್ದಾನೆ. ಹೀಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಮೂರ್ತಿಗಳನ್ನು ಈ ಒಂದು ಶಿಲ್ಪವನದಲ್ಲಿ ನಿರ್ಮಿಸಿದ್ದಾರೆ. ಇಲ್ಲಿ ಹಾವಿನ ಒಂದು ಮೂರ್ತಿಯನ್ನು ನಿರ್ಮಿಸಿದ್ದಾರೆ ನೋಡಿ. ಇಲ್ಲಿ ಪ್ರಾಣಿಗಳು ಬೇಟೆಯಾಡೋದನ್ನು ತಿನ್ನೋದನ್ನು ನೀವು ನೋಡ್ಬೋದು. ಇಲ್ಲಿಯೂ ಕೂಡ ಒಂದು ಜನಜೀವನವನ್ನು ನೀವು ವೀಕ್ಷಣೆ ಮಾಡ್ಬೋದು. ನೋಡಿ, ಇಲ್ಲಿ ಪ್ರಾಣಿಗಳು ಬೇಟೆ ಆಡಿಬಿಟ್ಟು ಇತರ ಪ್ರಾಣಿಗಳು ತಿಂತಾ ಇದ್ದಾವೆ ನೋಡಿ ಇಲ್ಲಿ. ಅದನ್ನು ನೋಡಿದರೆ ನಿಮ್ಗೆ ಅನಿಸುತ್ತೆ ಇಲ್ಲಿ ಪ್ರಾಣಿಗಳು ಬೇಟೆ ಆಡ್ತಾ ಇರೋದು ಹೀಗೆ ಅಂತ ತಿಳ್ಕೊಂಡ್ಬಿಟ್ಟು. ಇಲ್ಲಿ ಮಕ್ಕಳಿಗೆ ಆಡಲಿಕ್ಕೆ ಒಂದಿಷ್ಟು ಸಲಕರಣೆಗಳಿವೆ. ಇಲ್ಲಿ ಡೈರೆಕ್ಷನ್ ತೋರಿಸಿದ್ದಾನೆ. ಏನು ನೀವು ಡೈರೆಕ್ಷನ್ ಹೋಗಿದ್ದೀರಿ ಹೋಗ್ತಿರಲ್ವ, ಸೊ ಅದೇ ಡೈರೆಕ್ಷನ್ ನಾವು ಹೋಗ್ಬಿಟ್ರೆ ಎಲ್ಲದನ್ನು ಒಂದ್ಸಾರಿ ನೋಡಿಕೊಂಡು ಬರ್ಬೋದು. ನೋಡಿ, ಇಲ್ಲಿ ಹುಲಿ ಮತ್ತು ಕಾಡುಕೋಣ, ಇಲ್ಲಿ ಜಿಂಕೆಗಳು ಇವೆ. ಸೊ ಜಿಂಕೆ ಏರಿದೆ. ಆನಂತರ ಹುಲಿ ಯಾವ ರೀತಿಯಾಗಿ ಅದನ್ನು ಬೇಟೆ ಆಡಬೇಕಂತ ತಿಳ್ಕೊಂಡು ಪ್ರಯತ್ನ ಪ್ರಯತ್ನ ಮಾಡ್ತಾ ಇದೆ ನೋಡಿ ಇಲ್ಲಿ. ನೋಡಿ, ಇಲ್ಲಿ ಜಿಂಕೆಗಳಿದ್ದಾವೆ. ಸೊ ಈ ಜಿಂಕೆಗಳನ್ನ ಹೇಗೆ ಬೇಟೆ ಆಡೋದನ್ನು ಹುಲಿ ಪ್ರಯತ್ನ ಮಾಡ್ತಾ ಇರುತ್ತೆ. ಹಿಂದ್ಗಡೆ ಇಲ್ಲಿ ಹುಲಿ ಅದೆ ನೋಡಿ ದೂರದಲ್ಲಿ. ಸೊ ಅದನ್ನು ಈ ಒಂದು ಇಲ್ಲಿ ಚಿತ್ರದ ಮೂಲಕ, ಅಂದರೆ ಈ ಮೂರ್ತಿಗಳ ಮೂಲಕ ಅವನು ತೋರಿಸಿದ್ದಾನೆ. ಇಲ್ಲಿ ಹುತ್ತ, ಹುತ್ತಿನಲ್ಲಿ ಹಾವು, ಇವುಗಳನ್ನು ಕೂಡ ಒಂದು ಚಿತ್ರದ ಮೂಲಕ, ಅಂದರೆ ಈ ಸಿಮೆಂಟ್ ಚಿತ್ರದಲ್ಲಿ ಮೂರ್ತಿಗಳಲ್ಲಿ ಅವರು ತೋರಿಸಿದ್ದಾರೆ. ಒಟ್ಟಾರೆಯಾಗಿ ಈ ಒಂದು ನಿತ್ಯ ಹರಿದ್ವರ್ಣ ಕಾಡಿರೋದು ಈ ಭಾಗದಲ್ಲಿ. ಸೊ ಆ ನಿತ್ಯ ಹರಿದ್ವರ್ಣ ಕಾಡಿನಲ್ಲಿರ್ತಕ್ಕಂಥ ಪ್ರಾಣಿಗಳ ವಿವಿಧ ಪ್ರಾಣಿಗಳನ್ನು ಇಲ್ಲಿ ತೋರಿಸಿದ್ದಾರೆ. ಅವುಗಳ ಒಂದಿಷ್ಟು ಜೀವನ ಶೈಲಿಯನ್ನು ಕೂಡ ಇಲ್ಲಿ ತೋರಿಸಿದ್ದಾರೆ. ಈಗ ಹುಲಿ ಜಿಂಕೆಯನ್ನು ಯಾವ ಯಾವ ರೀತಿಯಾಗಿ ಬೇಟೆ ಆಡುತ್ತೆ ಅನ್ನೋ ತೋರಿಸಿದ್ದಾರೆ. ಹೀಗೆ ಬೇರೆ ಬೇರೆ ರೀತಿಯಾಗಿ ನೋಡಿ, ಇಲ್ಲಿ ಹುಲಿ ಮತ್ತು ಜಿಂಕೆಗಳಿದಾವೆ ನೋಡಿ, ಯಾವ ರೀತಿಯಾಗಿ ಅದು ಬೇಟೆ ಆಡುತ್ತೆ, ಯಾವ ರೀತಿಯಾಗಿ ಅವನೀಸ್ ಬರುತ್ತೆ ಅನ್ನೋದನ್ನು ಕೂಡ ಇಲ್ಲಿ ತೋರಿಸಿದ್ದಾರೆ ಒಂದು ಸಿಮೆಂಟ್ ಚಿತ್ರದಲ್ಲಿ. ಇದು ಮಕ್ಕಳಿಗೆ ತುಂಬ ಇಷ್ಟವಾಗ್ತಕ್ಕಂಥ ಒಂದು ಸ್ಥಳ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಇಲ್ಲಿ ಆನೆಯ ಚಿತ್ರಗಳು, ಹುಲಿ, ಕರಡಿ, ನರಿಗಳು, ಹಾಗೆ ಹಾವು, ನವಿಲು, ಜಿಂಕೆಗಳು, ಕಾಡುಕೋಣ, ಹೀಗೆ ವಿವಿಧ ಮೂರ್ತಿಗಳನ್ನು ಮಾಡಿದ್ದಾರೆ. ಮಂಗಗಳ ಮೂರ್ತಿಯನ್ನು ಮಾಡಿದ್ದಾರೆ, ಸೊ ಮೀನುಗಳ ಮೂರ್ತಿಯನ್ನು ಮಾಡಿದ್ದಾರೆ. ಹೀಗಾಗಿ ಇದೊಂದು ಅದ್ಭುತ ಒಂದು ಶಿಲ್ಪವನ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.